ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ ಫ್ರೆಂಡ್ಸು? ನೋಡ್ರಿ, ನಾವೆಲ್ಲರೂ ಆರಾಮದೇವಿ, ನೀವು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೇನೆ ನೋಡ್ರಿ ಸ್ನೇಹಿತರೆ. ಇವತ್ತು ನಮ್ಮ ತರುಣ್ ಪುಟಾಣಿದು ಮೊದಲನೇ ಹುಟ್ಟು ಹಬ್ಬ. ಒಂದು ವರ್ಷದವನ ಅದ ನೋಡ್ರಿ, ಹೊಸ ಬಟ್ಟೆ ಹಾಕೊಂಡು ಬಂದಾನ. ಎಲ್ಲರೂ ವಿಶ್ ಮಾಡ್ರಿ ನಮ್ಮ ತರುಣಗೆ. ಗುಂಡು ಹಾಯ್ ಹೇಳ ಬಂಗಾರಿ, ಹಾಯ್ ಹಾಯ್.
ಬಾಯ್ ಬೇಡ, ಬಾಯ್ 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 ಮಾಡು.
ದೋಸೆ ಮಾಡೀನಿ, ಕೊಟ್ಟೆ ನನ್ನ ಕೈಯಾಗ ತಿನ್ನತನು.
ಹೌದಾ?
ಇಟ್ಟಿಟ್ಟು ತಿನ್ನಪ್ಪ. ಹ್ಞೂ ಜನರೇ, ಹಾಂ ಹಾಯ್ ಹಾಯ್ ಹಾಯ್. ಮಾಮ ಕರ್ಕೊಂಬಂದ್ರು ಅವನಿಗೆ. ಈಗ ರೆಡಿಗೇನ ಗುಂಡು? Happy birthday.
ಬಾ ಬಾ ಬಾ, ನಾನು ಕೆಲ್ಸದ ಬಾ ಇನ್ನು. ಡ್ಯೂಟಿಗೆ ಹೋಗ್ಬೇಕು ನಾನು.
ಹಲೋ ಸ್ನೇಹಿತರೆ, ನೋಡಿರಲ್ಲ ಲಾಸ್ಟ್ ಬ್ಲಾಗ್, ಎಷ್ಟೊಂದು ಖುಷಿಯಾಗೈತೆ ಅಂತ ಹೇಳಿ. ಹೌದು, ನನ್ನ ಒಂದು ಕನಸಿನ ಪಾತ್ರೆಗಳಂತಲೇ ಹೇಳ್ಬೋದು. ಯಾರೆಲ್ಲ ಅಡುಗೆ ಮನೆಯನ್ನ ಇಷ್ಟಪಡ್ತೀರಿ, ಎಲ್ಲರಿಗೂ ಈ ಥರದ ಒಂದು ಕನಸು ಇದ್ದೇ ಇರ್ತೈತಿ. ತಡ ಮಾಡೋಕೆ ಹೋಗ್ಬೇಡ್ರಿ. ಯಾರ್ಯಾರಿಗೆಲ್ಲ ಇಷ್ಟ ಐತಿ ಫಟ್ ಅಂತ ಹೇಳಿ ತೊಗೊಂಡ್ಬಿಡ್ರಿ. ಲೈಫ್ ಟೈಮ್ ಅಂತ ಹೇಳ್ಬೋದು. ಅಷ್ಟೊಂದು ಬಾಳಿಕೆ ಬರುವಂಥ ವಸ್ತುಗಳು, ಆರೋಗ್ಯಕ್ಕೂ ಒಳ್ಳೇದಂತಲೇ ಹೇಳ್ತೀನಿ. ಮತ್ತು ಖುಷಿ ಆಗ್ತೈತಿ ಅಡುಗೆ ಮಾಡಲಿಕ್ಕೆ. ಅದಕ್ಕೋಸ್ಕರ ನೀವು ಕೂಡ ಪರ್ಚೇಸ್ ಮಾಡಿರಿ. ಬರ್ರಿ, ಈಗ ನಾನು ಕ್ಲಿನಿಕ್ಕಿಗೆ ಹೊಂಟೇನಿ. ಹೇಳಿದೆ ನಿಮ್ಗೆ ಕಿವಿ ಭಾಳ ನೋವಾಗ್ಯಾವ ಅಂತೇಳಿ. ಸೊ ತೋರಿಸ್ಕೊಂಡು ಬರೋಣ ಅಂತ ಕ್ಲಿನಿಕ್ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ರೆಡಿ ಆಗಿದ್ದೀನಿ. ಬರ್ರಿ ಸ್ನೇಹಿತರೆ, ಹೋಗಿ ಬರೋಣ ಅಂತ. ಅದ್ರಾಗ ಇವತ್ತು ತರುಣ್ ಬರ್ತ್ಡೇ ಕೂಡ ಐತಿ. ನೋಡೋಣ ಅಂತ ಇವತ್ತು ಏನೆಲ್ಲ ಆಗ್ತೈತಿ, ಏನೆಲ್ಲ ವಿಶೇಷ ಐತಿ. ಸೊ ಇಂಟ್ರೆಸ್ಟಿಂಗ್ ಆಗಿರ್ತೈತಿ ಇವತ್ತಿನ ದಿವ್ಸನು. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಸ್ನೇಹಿತರೆ ನೋಡ್ರಿ, ಬಂದ್ವಿ. ಕಾವೇರಿಗೆ ಬಾಕ್ಸ್ ಕೊಟ್ಟೆ ನಾನು, ತೊಗೊಂಡು ಬಂದಿದ್ದೆ. ಏನಪ್ಪ, ಕುಷ್ಕ ರೈಸ್ ಮತ್ತು ಪನ್ನೀರ್ ಮಸಾಲ ಗ್ರೇವಿ ಮಾಡಿದ್ನಲ್ಲ, ಸೊ ಅದನ್ನ ತೊಗೊಂಡು ಬಂದಿದ್ದೆ ಡಬ್ಬಿಗೆ ಹಾಕ್ಕೊಂಡು ಆಕೆಗೆ ಕೊಟ್ಟೆ. ಕೊಟ್ಟಾದ ನಂತರ ಈಗ ಹೊರಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರು ಏನು ಈಗ ಹೊಂಟ್ರು ಅಂತ ಕೇಳ್ತಾ ಇದ್ಲಕ್ಕಿ ನನಗೆ. ಸೊ ಇಲ್ವಾ, ಈಗ ಹೊಂಟೀನಿ ನೋಡು, ಅಪಾಯಿಂಟ್ಮೆಂಟ್ 12 ಗಂಟೆಗೆ ಐತಿ, ಸೊ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಮತ್ತು ನುಗ್ಗಿಕೆರೆಗೆ ಹೋಗ್ತೀನಿ ಅಂದಿದ್ರಿ ಅಂತಂದ್ಲು. ಯಾಕಂದರೆ ಸ್ಯಾಟರ್ಡೇ ಇತ್ತು ಸ್ನೇಹಿತರೆ, ತರುಣನ ಬರ್ತ್ಡೇ ಇತ್ತಲ್ಲ 10ನೇ ತಾರೀಕು. ಸೊ ನುಗ್ಗಿಕೆರೆಗೆ ಹೋಗ್ತೀನಿ ಅಂದಿದ್ರಲ್ಲ ಅಂತಂದ್ಲು. ಇಲ್ವಾ, ಸ್ವಲ್ಪ Subscriber ಬರೋರ್ದಾರ ಮನೆಗೆ, ಹೀಗಾಗಿ ನುಗ್ಗಿಕೆರೆಗೆ ಹೋಗ್ತಾ ಇಲ್ಲ, ಕ್ಲಿನಿಕ್ಕಿಗೆ ಹೋಗಿ ಸೀದಾ ಮನೆಗೆ ಹೋಗ್ತೀನಿ ಅಂತ ಹೇಳಿದೆ. ಮತ್ತು ನಮ್ಮ ಜೊತೆಗೆ ನಮ್ಮ ತಮ್ಮನ ಫ್ರೆಂಡ್, ಮತ್ತು ನನಗೂ ತಮ್ಮನ ಬಿಡ್ರಿ, ಯಾಕಂದ್ರೆ ನಾವೆಲ್ಲ ನೇಬರ್ಸ್. ಒನ್ ಟೈಮ್ನಾಗ ನಾವೆಲ್ಲ ರೆಂಟೆಡ್ ಇದ್ದಾಗ ನೇಬರ್ಸ್ ಇದ್ವಿ. ಎಲ್ಲರೂ ಸಣ್ಣ ಸಣ್ಣವ್ರು, ಇವರು ಸಣ್ಣವರು, ನನ್ನ ತಮ್ಮರು ಸಣ್ಣವರು, ಎಲ್ಲರೂ ಫ್ರೆಂಡ್ಸ್ ಇವರೆಲ್ಲ. ಸೊ ಅವನು ಕೂಡ ಡ್ರೈವರನ.
ಫ್ರೀ ಆಗಿದ್ದ. ಬಾರೋ ಹೋಗಿ ಬರೋಣ ಅಂಥೇಳಿ, ಗೊತ್ತಲ್ಲ ಫ್ರೆಂಡ್ಸ್ ಅಂದಮೇಲೆ, ಬಾರೋ ಇಲ್ಲಿ ನಿಂತು ಏನು ಮಾಡ್ತಿ, ಅಕ್ಕ ಕ್ಲಿನಿಕ್ಕಿಗೆ ಹೊಂಟಾಳ, ಹೋಗಿ ಬರೋಣ ಬಾ, ಅಲ್ಲಿ ಮಠ ಟೈಮ್ ಪಾಸ್ ಆಕೈತೆ ನಿನಗೂ ಅಂತಂದ. ಸೊ ಹೀಗಾಗಿ ಅವನು ಕೂಡ ಬಂದ, ನಾಗರಾಜ್ ಅಂತ ಹೇಳಿ. ಈಗ ನಾವು ಹೊಂಟೇವಿ ಕ್ಲಿನಿಕ್ಕಿಗೆ. ಮತ್ತು ಅಲ್ಲೇನೂ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ಆಮೇಲೆ ಕ್ಲಿನಿಕ್ ಒಳಗೂ ನಾನು ಒಬ್ಬಕಿನ ಹೋಗಿದ್ದೆ ಸ್ನೇಹಿತರೆ. ಮತ್ತು ಕಿವಿ ಕೂಡ ವಿಪರೀತ ನೋವಿತ್ತು ನನಗೆ. ಮತ್ತು ಅವರೆಲ್ಲ ಕಿವಿ ಎಲ್ಲ ಕ್ಲೀನ್ ಮಾಡಿದರು, ಒಂದು ಟೈಪ್ ಫಂಗಸ್ ಟೈಪ್ ಆಗಿತ್ತು ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿದರು. ಅದರಿಂದ ಇನ್ನೂ ತಲೆನೋವು ಜಾಸ್ತಿ ಆಗಿ ಭಾಳ ತ್ರಾಸಾತು ನನಗೆ. ಆಮೇಲೆ ಏನೈತಿ, ಒಂದು ಡ್ರಾಪ್ ಮತ್ತು ಒಂದು ಟ್ಯಾಬ್ಲೆಟ್ ಕೂಡ ಕೊಟ್ಟರು. ಹಾಗೇನ ಹೇಳಿದರು, ಕಿವಿ ಒಳಗೆ ನೀರು ಹೋಗಿಸ್ಬಾರ್ದು ಯಾವಾಗ್ಲೂ ಅಂತ ಹೇಳಿ. ಹೀಗೆಲ್ಲ ಕ್ಲಿನಿಕದ್ದೆಲ್ಲ ಕೆಲಸ ಮುಗಿಸ್ಕೊಂಡು ನಾವು ಅವ್ವರ ಮನೆಗೆ ಬಂದ್ವಿ ನೋಡ್ರಿ. ಇವತ್ತು ತರುಣನ ಬರ್ತ್ಡೇ ಆದ್ದರಿಂದ ಸಣ್ಣ ತಮ್ಮ ಕೂಡ ಬಂದಿದ್ದ ಮಗನ ಬರ್ತ್ಡೇ ಸೆಲೆಬ್ರೇಷನಿಗೆ. ಸೊ ನಮ್ಮ ತನು ಪುಟಾಣಿ ನನ್ನ ಜೊತೆ ಕ್ಲಿನಿಕ್ಕಿಗೆ ಬಂದಿದ್ಲು. ಆಕಿದು ಸ್ಕೂಲ್ ರಜೆ ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಅದಕ್ಕೋಸ್ಕರ ಆಕಿನೂ ಕೂಡ ಕರ್ಕೊಂಡು ಹೋಗಿ ಬಂದೆ ನಾನು. ನಮ್ಮ ತರುಣ್ ಪುಟಾಣಿ ನೋಡ್ರಿ ಎಷ್ಟು ಚಂದ ಆಟ ಆಡಕತ್ತಾನ. ಮತ್ತು ಇವತ್ತು ಒಬ್ಬರು Subscriber ಬರೋರಿದ್ದರು, ಭಾಳನ ಆತ್ಮೀಯರಂತಲೇ ಹೇಳ್ತೀನಿ. ಹುಬ್ಳಿಯಿಂದ ಬರೋರಿದ್ದರು ಸ್ನೇಹಿತರೆ. ಕೆಲವೊಂದು ಆರ್ಡರ್ಸ್ ಕೊಟ್ಟಿದ್ದರು. ಬಟ್ ಅವ್ರೇನಂದ್ರೆ ಇಲ್ಲ ಮೀಟ್ ಆಗಬೇಕು, ಭೇಟಿಯಾಗಿನ ನಾನು ತೊಗೊಂಡು ಹೋಗ್ತೀನಿ ಅಂತ ಹೇಳಿದರು. ಹೀಗಾಗಿ ಸ್ವಲ್ಪ ಅವಸರ್ಲೇನ ಮನೆಗೆ ಬಂದ್ವಿ ನಾವು, ನುಗ್ಗಿಕೆರೆಗೆ ಏನು ಹೋಗಲಿಲ್ಲ. ಮತ್ತು ಇಲ್ಲಿ ಬಂದಮೇಲೆ ಇಬ್ಬರು ತಮ್ಮಾರ ಎಲ್ಲೇ ಹೋಗ್ತಿ, ಇಲ್ಲೇ ಕೂಡು ಇಲ್ಲೇ ಕೂಡು ಅಂತ ಇಲ್ಲೇ ಕೂಡಿಸ್ಕೊಂಡು ಕೂತಾರ ನನಗೆ. ಉಷಾ ಮತ್ತು ಪೂಜಾ ಇಬ್ಬರು ಜಾಬಿಗೆ ಹೋಗಿದ್ದರು. ಮತ್ತು ಅವ್ವ ಒಂದು ಮನೆ ಓಪ್ನಿಂಗ್ ಇತ್ತಂತ, ಸೊ ಹೀಗಾಗಿ ಅಲ್ಲೇ ಮನೆ ಹತ್ರನ ಓಪ್ನಿಂಗಿಗೆ ಹೋಗಿದ್ಲು. ಅಪ್ಪ ಅಂತೂ ಇದಾರ, ನೋಡಿದ್ರಿ ನೀವು. ಸೊ ನಾನು ಬರೋದು ರೇರ್, ಭಾಳ ರೇರ್ ಮನೆ ಕಡೆಗೆ. ಸೊ ಬಂದಾಗ ಹಿಂಗೆ ಒಟ್ಟ ಬಿಡಂಗಿನ ಇಲ್ಲ ಅಂತ ಹೇಳ್ಬೋದು. ಅದ್ರಾಗ ಸಣ್ಣ ತಮ್ಮ ಅಪರೂಪಕ್ಕೆ ಬಂದಿರ್ತಾನೆ. ಏ ಇರವ್ವ, ಏನು ಅಲ್ಲರೇ ಹೋಗಿ ಏನು ಮಾಡ್ತಿ, ಇಲ್ಲೇ ಇರು, ಹಂಗೆ ಹಿಂಗೆ ಅನ್ನೋತ್ಲೆ ಅಂದ್ರೆ ನಾನು ಇಲ್ಲೇ ಕುಂತೇನೆ ನೋಡ್ರಿ. ಮತ್ತು ಇದ್ರ ಜೊತೆಗೆ ಅಂದ್ರೆ ಸಾಕಷ್ಟು ಒಂದು ನಾಲ್ಕೈದು ಜನ Subscribers ಒಂದು ಮನೆಗೆ ಬಂದು ಭೇಟಿಯಾಗಿ ಹೋದರು. ಇಷ್ಟು ಖುಷಿ ಆಯ್ತಂದ್ರೆ, ಯಾಕಂದ್ರೆ ನನ್ನಂತೂ ನೀವು ನೋಡಿರ್ತೀರಿ, ನಿಮ್ಮನ್ನು ನಾನು ನೋಡಿರಂಗಿಲ್ಲ. ಹಿಂಗೆ ಬಂದು ಭೇಟಿಯಾದಾಗ ಎಲ್ಲಿಲ್ಲದ ಆನಂದ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಸ್ನೇಹಿತರು ಪ್ರೀತಿ ಕೊಟ್ಟೆ ಕೊಡ್ತೀರಿ, ಸಾಕಷ್ಟು ಸಪೋರ್ಟ್ ಕೊಡ್ತೀರಿ. ಆದ್ರೆ ನನ್ನ ಮನೆಗೆ ಬಂದಾಗ ಅದು ಇನ್ನೂ ಒಂದು ಹೆಚ್ಚಿನ ಖುಷಿ ಆಕೈತೆ ಅಂತಲೇ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ಅಷ್ಟು ಸಂತೋಷ ನನಗೂ ಕೂಡ ಆಯ್ತು ಅಂತ ಹೇಳ್ಬೋದು.
ನನ್ ನೋಡಿ.
ಬಾಯ್ ಹೋಗ.
ನನ್ ನೋಡಿ ಪಪ್ಪ, ಅತ್ತಿ ನನ್ನ. 1, 2, 3. ಓಡಾತಿ ನನ್ನ.
ನೋಡಿದೆ, ಕಾಲು ಆರಾಮಾಗೈತಿ.
ನೋಡಿ.
ನೀನು ಓಡಪ್ಪ, ನೀನು ಓಡು.
1, 2, 3, 4. 1, 2, 3, 4.
ಇಲ್ಲಿರೋ ಆತ. ಓಡ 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 ಓಡ.
1, 2, 3. 1, 2, 3, 4.
ಏ.
ತಮ್ಮ ಹೊಡಿಬೇಡವ.
1, 2, 4, 5, 6.
One, two,
Two, three, 2, 3, 4, 5, 6.
1, 2, 3, 4, 4, 4, 4, 4, 4, 4.
1, 2, 3, 4, 5, 6, 4, 4, 4. 1, 2, 3, 4, 4, 4.
ಬಾಯ್ ಒರೆಸ್ಕೊಂಬನಿ.
ಇದೆಲ್ಲ ನಡೀತಾ ಇತ್ತು. Subscriber ಬಂದರು. ಬಟ್ ಏನೇನೋ ಗೊತ್ತಿಲ್ಲ, ಬಂದಂಥ ಒಂದು ಖುಷಿ ಒಳಗೆ ವಿಡಿಯೋನ ಮರ್ತು ಬಿಡ್ತೀನಿ ಸ್ನೇಹಿತರೆ. ನಾನು ಒಟ್ಟನ್ನು ವಿಡಿಯೋ ತೊಗೊಳ್ಳಿಲ್ಲ, ಅದೊಂದು ಬೇಜಾರಾಯಿತು. ಬಟ್ ವಿಡಿಯೋ ತೊಗೊಳ್ಳಿಲ್ಲ ಅನ್ನೋ ಬೇಜಾರ್ಗಿಂತನೂ ನನಗೆ ಅವ್ರು ಬಂದಿದ್ದೊಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ಬಂದರು, ನಮ್ಮ ಮನೆಗೆ ಕರ್ಕೊಂಡು ಹೋದೆ, ಅಲ್ಲಿ ಕೂಡ ಸ್ವಲ್ಪ ಮಾತಾಡಿದ್ವಿ, ಚಹಾ ಆಯಿತು. ಎಷ್ಟೊಂದು ಪ್ರೀತಿ ಕೊಡ್ತೀರಂದ್ರೆ ಅದ್ರ ಮುಂದೆ ಏನೇನೋ ಇಲ್ಲ ಅಂತ ಹೇಳ್ಬೋದು. ಮತ್ತು ಕೆಲವೊಂದು ಆರ್ಡರ್ಸ್ ಇತ್ತು, ಅದನ್ನು ತೊಗೊಂಡ್ರು. ಮತ್ತು ಅವ್ರ ಮನೆಗೆ ಕರ್ಕೊಂಡು ಬಂದೆ, ಇಲ್ಲಿನೂ ಎಲ್ಲರಿಗೂ ಭೇಟಿ ಆದರು. ಮತ್ತು ನಮ್ಮ ತನುಗ ತರುಣಗ ಗಿಫ್ಟ್ ಕೂಡ ಕೊಟ್ಟರು. ಇವತ್ತು ಅವ್ನ ಬರ್ತಡೇನೂ ಇತ್ತು, ಮತ್ತು ತನುನೂ ಇದ್ಲಲ್ಲ, ಸೊ ಎರಡೂ ಮಕ್ಳಿಗೂ ಗಿಫ್ಟ್ ಕೂಡ ಕೊಟ್ಟರು. ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅವರು ಹೋದ್ರಂತ ಹೇಳ್ತೇನೆ ನೋಡ್ರಿ. ಅದೇ ವಿಡಿಯೋನ ತೊಗೊಳ್ಳಿಲ್ಲ ನಾನು. ಇದು ಒಮ್ಮೆ ಸಾಯಂಕಾಲ ಸಿಂಪಲ್ ಆದ ಬರ್ತ್ಡೇ ಸೆಲೆಬ್ರೇಷನ್. ಅದೇ ಟೈಮಿಗೆ ಏನಾಯ್ತಂತಂದ್ರೆ, ದುರ್ಗಾದೇವಿ ಫೋಟೋ ಸಣ್ಣ ಸಣ್ಣ ಇದ್ದು ನಮ್ಮ ಮನೆಯೊಳಗೆ, ಬೆನ್ಕಟ್ಟಿ ದುರ್ಗಾದೇವಿ, ಅದನ್ನು ನಾವು ದೊಡ್ಡ ಪ್ರಮಾಣದೊಳಗೆ ಮಾಡ್ಸೇವು ನೋಡ್ರಿ. ತಂಗಿನೂ ಮಾಡ್ಸಾಳ, ಮತ್ತು ನಾನು ಮತ್ತು ಅಪ್ಪಾಜಿಯವರು ಮಾಡಿಸಿದ್ವಿ. ಅವು ತಂಗಿ ಮನೆಗೆ ಫೋಟೋ ಬಂದಿದ್ವು ಎರಡೂ ಕೂಡ ದುರ್ಗಾದೇವಿಯು. ಈಗ ತಂಗಿ ಮನೆಯಿಂದ ಅಪ್ಪಾರ ಮನೆಗೆ ತೊಗೊಂಡು ಬರ್ತಾಯಿದ್ರು. ಸೊ ಅದನ್ನು ಪೂಜೆ ಮಾಡಿ ಒಳಗಡೆ ಉಷಾ ಪೂಜೆ ಮಾಡ್ತಾ ಇದ್ದಾಳೆ. ಎರಡೂ ಫೋಟೋಗೂ ಕೂಡ ಪೂಜೆ ಮಾಡಿ ಒಳಗಡೆ ತೊಗೊಳ್ಳೋದಂತ ಹೇಳಿ. ಸೊ ಮಗ ಹಿಡ್ದಿದ್ದು ನನಗಂತ, ಮಗಳು ಹಿಡ್ದಿದ್ದು ಅವ್ರ ಅಜ್ಜರಿಗೆ ಅಂತ. ಸೊ ನನ್ನ ಮಗ ಹೇಳ್ತಾ ಇದ್ದ ಇದು ನಮ್ಮ ಮಮ್ಮಿಗೆ ಅಂತ ಹೇಳಿ. ನಾನು ಒಂದು ಮಾಡಿಸಿದೆ, ಇರಲಿಲ್ಲ ಫೋಟೋ ಅಂತ ಹೇಳಿಬಿಟ್ಟು. ಸೊ ಹೆಂಗದಾವ ಹೇಳ್ರಿ ಎರಡೂ ದುರ್ಗಾದೇವಿ ಫೋಟೋಗಳು. ಸೊ ದುರ್ಗಾದೇವಿ ಅಂದ ತಕ್ಷಣ ಇಬ್ರು ಅದಾರ ಅಂತ ನೀವಂದ್ರೆ ದುರ್ಗಾದೇವಿ ಮತ್ತು ಮರಿಯಮ್ಮ ದೇವಿ ಇವರು ಅಕ್ಕ ತಂಗಿ ಅಂತ ಹೇಳಿ. ಬಟ್ ದೇವಸ್ಥಾನ ಪ್ರಸಿದ್ಧಿ ಇರೋದು ದುರ್ಗಾದೇವಿ ಅಂತನ ಪ್ರಸಿದ್ಧಿ ಐತಿ. ಆದ್ರೆ ಒಳಗಡೆ ಮೂರ್ತಿಗಳಿರೋದು ದೇವಸ್ಥಾನದೊಳಗೆ ಇಬ್ಬರದೂ ಕೂಡ ಐತಿ. ಮರಿಯಮ್ಮ ದೇವಿ, ದುರ್ಗಾದೇವಿ ಎರಡು ಇಬ್ಬರದೂ ಕೂಡ ಐತಿ. ಮತ್ತು ಫೋಟೋನು ಯಾವಾಗ್ಲೂ ಜೋಡಿ ಮೇಲೇ ಇರ್ತಾವೆ ಸ್ನೇಹಿತರೆ. ಬಟ್ ಫೇಮಸ್ ಅಂದ್ರೆ ದುರ್ಗಾದೇವಿ ಅಂತನ ಅಂತ ಹೇಳ್ಬೋದು. ಸೊ ನಾನಂತೂ Subscriber ಜೊತೆಗೆ ಮತ್ತು ವಾಪಸ್ ಅವ್ರ ಮನೆಗೆ ಬಂದಿದ್ದೆ. ಸಿಂಪಲ್ ಆದ ಒಂದು ಸೆಲೆಬ್ರೇಷನ್ ಐತಿ. ಸೊ ಪೂಜಾನೂ ಕೇಳ್ತಾ ಇದ್ರಿ, ಉಷಾನೂ ಕೇಳ್ತಾ ಇದ್ರಿ. ನೋಡ್ರಿ ಪೂಜಾ ಇದ್ದಾಳ. ಅವ್ವ ಪಾಯಸ ಮಾಡ್ಯಾಳು, ಅನ್ನ ಮಾಡ್ಯಾಳು, ಹಾಗೆ ಬೇಳೆ ಸಾರು ಮಾಡ್ಯಾಳು. ಯಾಕಂದ್ರೆ ಇವರು ಡ್ಯೂಟಿಯಿಂದ ಈಗ ಬಂದಿದ್ದರು. ಬಂದಂತೆ ಉಳ್ದಂಥ ತಯಾರಿ ಎಲ್ಲ ಮಾಡ್ತಾಯಿದ್ರು ಉಷಾ ಮತ್ತು ಪೂಜಾ. ಅವ್ವ ಅಡುಗೆ ಮಾಡಿದ್ಲು. ಈಗೇನೈತಿ, ಪೂಜಾ ಸಂಡ್ಗೆ ಕರಿತಾ ಇದ್ದಾಳೆ. ಪಾಯಸ ಜೊತೆಗೆ ಬೇಕಲ್ರಿ. ಸೊ ಅನ್ನ ಫ್ರೈ ಮಾಡ್ತೀನಿ ಅಂಥೇಳಿ ಸ್ವಲ್ಪ ಅನ್ನ ಒಗ್ಗರಣೆ ಹಾಕಿ ಈಗೇನೇ ಹಪ್ಪಳ ಅಥವಾ ಸಂಡ್ಗೆನ ಫ್ರೈ ಮಾಡ್ತಾಳಂತ.
ಸೊ ಈ ರೀತಿಯಾಗಿ ನೋಡ್ರಿ, ಸಾಯಂಕಾಲ ನಾವು ಮನೆಯವ್ರು ಅಷ್ಟೇ ರೀ, ಯಾರಿಗೂ ಹೇಳಿಲ್ಲ ಬರ್ತ್ಡೇಕ್ಕೆ. ಸಿಂಪಲಾಗಿ ಮಾಡತ್ತೀವಿ. ಅವ್ವಂದು ಫುಲ್ ಅಂದ್ರೆ ಫುಲ್ ಸ್ಟ್ರಿಕ್ಕಾಗಿ ಆರ್ಡ್ರ್ ಆಗಿತ್ತು, 5ನೇ ವರ್ಷನ ಗ್ರ್ಯಾಂಡ್ ಮಾಡೋದು. ಈಗೇನು ಬೇಡ ಬೇಡ, ಸಣ್ಣ ಮಕ್ಕಳಿಗೆ ದೃಷ್ಟಿ ಲಘು ಆಗ್ತೈತಿ, ಜ್ವರ ಬರ್ತಾವು, ಭಾಳ ಇದಾಕೈತಿ, ಬೇಡ ಬೇಡ ಈಗ ಸಣ್ಣವ್ರಿದ್ದಾಗ 5ನೇ ವರ್ಷನ ಒಮ್ಮೆ ಗ್ರ್ಯಾಂಡ್ ಮಾಡ್ತೀನಿ ನಾನು ನನ್ನ ಮೊಮ್ಮಗಂದ, ಮನೆಯವ್ರಷ್ಟೇ ಕೇಕ್ ಕಟ್ ಮಾಡಿರಿ ಅಂತ. ಸೊ ಅವ್ನು ರೆಡಿ ಆಗ್ಯಾನ ನೋಡ್ರಿ, ತಂಗಿ ತೊಗೊಂಡು ಬಂದಾಳ ಇದನ್ನು ಅವನಿಗೆ ಬರ್ತ್ಡೇಗೆ ಡ್ರೆಸ್. ಸೊ ಅದ ಡ್ರೆಸ್ಸನ್ನು, ಸೊ ಡ್ರೆಸ್ಸಿಗೂ ಸ್ಟ್ರಿಕ್ಕಾಗಿ ಆರ್ಡ್ರ್ ಆಗಿತ್ತು ನಮ್ಮ ಮಮ್ಮಿದ. ಬಟ್ಟೆ ಭಾಳ ಮಾಡಕ್ಕೆ ಹೋಗ್ಬೇಡ್ರಿ, ಮೊನ್ನೆರ ಜವಳಕ್ಕೆ ಸಿಕ್ಕಾಪಟ್ಟಿ ಬಟ್ಟೆ ತಂದಿರಿ, ಮತ್ತು ಆಯರು ಕೂಡ ಗಿಫ್ಟ್ ಕೂಡ ಬಟ್ಟೆ ಸಾಕಷ್ಟು ಬಂದಾವು, ಬಟ್ಟೆ ಯಾರೂ ಜಾಸ್ತಿ ತರುವಂಗಿಲ್ಲ, ಯಾರೋ ಒಬ್ರು ತೊಗೊಂಬರ್ರಿ ಅಂತಂದು. ಹೀಗಾಗಿ ತಮ್ಮಗಳು ಕೇಕ್ ಗೀಕ್ ತೊಗೊಂಬಂದ್ರು, ತಂಗಿ ಅವನಿಗೆ ಒಂದು ಡ್ರೆಸ್ ತೊಗೊಂಡು ಬಂದ್ಲು. ನಾನು ಅದಕ್ಕೆ ಡ್ರೆಸ್ ತರಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಸಣ್ಣ ಮಕ್ಕಳಿಗೆ ಲಘು ಬೆಳೀತಾವಲ್ರಿ, ಹೀಗಾಗಿ ಬ್ಯಾಡ ಅಂದ್ಲ ಅವ್ವ. ಸೊ ನಾನು ಡ್ರೆಸ್ ತರಲಿಲ್ಲ, ನಾನು ಅಮೌಂಟನ್ನು ಗಿಫ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡೀನಿ. ಸೊ ನಮ್ಮ ತರುಣ್ ಹೆಂಗಂದ್ರೆ ಬಿಟ್ರೆ ಸಾಕು ಹೊರಗಡೆ ಈ ಥರ ಮೆಟ್ಲ ಹತ್ತಿ ಸೀದಾ ರೋಡಿಗೆ ಹೋಗ್ಬಿಡ್ತಾನೆ ರೀ. ಇವ್ನು ಕಾಯೋದ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಎಲ್ಲ ಮಕ್ಕಳು ಅಷ್ಟನ, ಒಂಚೂರು ಕಾಲು ಬಂದು ಅಂದ್ರೆ ನಿಂದ್ರಂಗೆನೇ ಇಲ್ಲ, ಅವ್ರಿಗೆ ಹಿಂದಿಂದ ಬೆನ್ನು ಹತ್ಬೇಕಂತ ಹೇಳಿ. ಸೊ ಹೀಗಾಗಿ ಈಗ ಅವ್ವ ಇವನಿಗೆ ಹಿಡಿಯೋದನ್ನು ಫುಲ್ ಬ್ಯುಸಿ ಆಗಿಬಿಟ್ಟಾಳ ಅಂತಲೇ ಹೇಳ್ಬೋದು. ಅದಕ್ಕೆ ಆಕಿ ಬಂದಿರಂಗಿಲ್ಲ ಮನೆ ಕಡೆ, ನಿಮ್ಗೆ ಹೇಳೇನು ನಾನು. ಸೊ ಈ ರೀತಿಯಾಗಿ ಒಂದು ತಯಾರಿಯನ್ನು ನಡೆಸ್ಯಾರು. ಮತ್ತು ಅಡುಗೆನೂ ಕೂಡ ಅವರಿಗೆ ಹೇಳಿದ್ದೆ ನಾನು, ಯಾಕಂದ್ರೆ ಪಾಪ ಅವರು ಇಬ್ಬರು ಕೆಲ್ಸಕ್ಕೆ ಹೋಗಿದ್ರು, ಮಾಡಬೇಕು ಅವ್ವನ. ಮತ್ತು ನಾನು ಹೊರಗಡೆ ಮತ್ತು ನಂತರದಲ್ಲಿ ಹೊರಗಡೆ ಹೋಗಿ ಸ್ವಲ್ಪ ಕೇಕು, ಕೆಲವೊಂದು ತರಕಾರಿ ಅವನ್ನೆಲ್ಲ ತರಕ್ಕೆ ಹೋಗಿದ್ದೆ. ಬಂದಾದ ನಂತರ ಬರೋದ್ರೊಳಗಂದ್ರೆ ಅವ್ವ ಪಾಯಸ ಅನ್ನ ಎಲ್ಲ ಮಾಡಿದ್ಲು. ಸಿಂಪಲಾಗಿ ಮಾಡಿಬಿಡುವ, ಏನು ನಾವು ಮನೆಯವ್ರಷ್ಟನ ಏನಾರ ಒಂದು ಸಿಂಪಲಾಗಿ ಮಾಡಿಬಿಡು ಅಂತಂದಿದ್ವಿ. ಸೊ ಪಾಯಸ ಮಾಡಿ ಅನ್ನ ಸಾರು ಮಾಡಿದ್ರು ನೋಡ್ರಿ. ಮತ್ತು ಈಗ ನೋಡ್ರಿ ಸೆಲೆಬ್ರೇಷನ್, ತಂಗಿ ಡ್ಯೂಟಿಗೆ ಹೋಗಬೇಕು, ಹಿಂಗಾಗಿ ಸ್ವಲ್ಪ ಬೇಗ ಮಾಡಾಕತ್ತೀವಿ. ನೈಟ್ ಶಿಫ್ಟ್ ಇತ್ತು ತಂಗಿದ, ಅದಕ್ಕೋಸ್ಕರ ಈಗ ಆಕಿನ ಅವನಿಗೆ ಕುಂಕುಮ ಅದು ಹಚ್ಚಕತ್ತಾಳು, ಕೇಕ್ ತಂದೈತಿ. ಸೊ ಅವ್ನು ಹೆಂಗಂದ್ರೆ ಅವ್ರ ದೊಡ್ಡಪ್ಪ ಬೇಕು, ಇಲ್ಲಾಂದ್ರೆ ಅವ್ರ ಮಮ್ಮಿ ಬೇಕು, ಇಲ್ಲ ಯಾರ ಮ್ಯಾಗೂ ಕುಂದ್ರಂಗೇನೇ ಇಲ್ಲ. ಅವ್ರ ಪಪ್ಪ ಎಷ್ಟು ಟ್ರೈ ಮಾಡಿದ್ರೆ ಎತ್ಕೊಂಡು ಕುಂದ್ರಾಕ ಅವ ಹಂಗಾರಿ ಕುಂದ್ರಂಗಿಲ್ಲ, ಅವ್ರ ದೊಡ್ಡಪ್ಪ ಬೇಕಿಲ್ಲ ಅಂದ್ರೆ ಅವ್ರ ಮಮ್ಮಿ ಬೇಕು ಅವನಿಗೆ, ಅದಕ್ಕೋಸ್ಕರ. ಸೊ ಈ ರೀತಿಯಾದ ಒಂದು ಸಿಂಪಲ್ ಆದ ಸೆಲೆಬ್ರೇಷನ್ ಆಯ್ತಂತನೇ ಹೇಳ್ಬೋದು ನೋಡ್ರಿ. ತರುಣನ ಬರ್ತ್ಡೇ ಭಾಳನ ಸಿಂಪಲ್ ಮಾಡೇವಿ, ಯಾಕಂದ್ರೆ ನಮ್ಮ ಚಿಂಟುಗ ನಮ್ಮ ಚಿನ್ನುಗ ನಾವೆಲ್ಲ ಗ್ರ್ಯಾಂಡ್ ಮಾಡೇವಿ, ಬರ್ತ್ಡೇ ಸೆಲೆಬ್ರೇಷನ್ ಗ್ರ್ಯಾಂಡ್ ಮಾಡೇವಿ. ಬಟ್ ಅದ್ರ ಮ್ಯಾಗ ಏನು ಅಸರ್ ಆಗ್ಯಾವ ಅಂದ್ರೆ ರೀ, ಅವರಿಗೆ ಸಿಕ್ಕಾಪಟ್ಟಿ ದೃಷ್ಟಿಯಾಗಿ ಜ್ವರ ಬಂದು ಭಾಳ ಅಂದ್ರೆ ಭಾಳ ಸಿವಿಯರ್ ಆಗಿ ಅಡ್ಮಿಟ್ ಎಲ್ಲ ಆಗಿದ್ದುಂಟು. ಹೀಗಾಗಿ ಅವ್ವ ಅದನ್ನೆಲ್ಲ ನೋಡಿಬಿಟ್ಟಾಳಲ್ಲ, ಅದಕ್ಕೋಸ್ಕರ ಬೇಡ ಬೇಡ, ದೊಡ್ಡ ಪ್ರಮಾಣದೊಳಗೆ ಮಾಡೋದು ಬೇಡ ಬೇಡ, 5ನೇ ವರ್ಷಕ್ಕೆ ಗ್ರ್ಯಾಂಡ್ ಮಾಡ್ತೀನಿ ನಾನು ನನ್ನ ಮೊಮ್ಮಗಂದು. ಹೆಂಗೂ ಮೊನ್ನೆ ಜವಳದದು ಎಲ್ಲರೂ ಬಂದಾರ, ಎಲ್ಲರೂ ಗಿಫ್ಟ್ ಕೊಟ್ಟಾರ, ಎಲ್ಲ ಆಗೇ ಆಗೈತಿ, ಏನು ಬೇಡ ಸಿಂಪಲ್ಲಾಗಿ ಮಾಡೋಣ ಅಂಥೇಳಿ ಹೇಳಿಬಿಟ್ರು. ಸೊ ನಮ್ಮ ಮನೆಯೊಳಗೆ ನಮ್ಮ ಮಮ್ಮಿದನ್ನ ಫೈನಲ್ ಡಿಸಿಷನ್ ಅಂತಲೇ ಹೇಳ್ಬೋದು, ಅವ್ರು ಹೆಂಗೆ ಹೇಳ್ತಾರೆ ಹಂಗನೆ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಮಾಡ್ತಾಯಿದ್ದೇವೆ ನೋಡಿರಿ ನಾವು ಅಷ್ಟೇ.
Waiting for the cake.
ನಂಗೆ ಸೇರುಲ್ಲ ಜಾಸ್ತಿ.
ಕೊಡು. ಹರಿದ್ ಬಿಟ್ಟ ನಾವು.
Happy birthday to you. Happy birthday to you. Happy birthday, dear Tarun. Happy birthday to you. God bless you.
ಅದನ್ನ ನೋಡಿ.
God bless you.
ನಮ್ಮ ತನು ಅಂತೂ ಫುಲ್ ಖುಷಿ. ಆಕೆಗೆ ಈ ಥರ ಎಲ್ಲ ಸೆಲೆಬ್ರೇಷನ್ ಅದು ಇದ್ರೆ ಭಾಳ ಅಂದ್ರೆ ಭಾಳ ಹ್ಯಾಪಿ ಆಕ್ಕೈತಿ. ಅಷ್ಟೇನ ನಮ್ಮ ತಮ್ಮನ ಬರ್ತ್ಡೇ, ತರುಣೊಂದು ಹ್ಯಾಪಿ ಬರ್ತ್ಡೇ, ತರುಣೊಂದು ಹ್ಯಾಪಿ ಬರ್ತ್ಡೇ ಅಂತ 2 ದಿನದಿಂದ ಕುಣಿತಾನ ಇದ್ಲು. ಇವತ್ತಂತೂ ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗಿಬಿಟ್ಟಾಳ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ರಿ, ನಾನು ನಮ್ಮ ತಮ್ಮ, ನಮ್ಮ ಮಮ್ಮಿ ಎಲ್ಲ ಮ್ಯಾಚಿಂಗ್ ಆಗ್ಯಾವ, ಮ್ಯಾಚಿಂಗ್ ಆಗ್ಯಾವ ಅಂತ ತೋರ್ಸಕತ್ತಿದ್ಲು. ಆಕಿನ ಮಾತು ಗೊತ್ತಾಯ್ತಲ್ಲ ನಿಮಗೆ. ಆಮೇಲೆ ಕಾಲು ನೋವಂತೂ ಫುಲ್ ಆರಾಮಾಗೈತಿ ಸ್ನೇಹಿತರೆ.
ಸೊ ನೋಡಿರಿ, <laughs> ಕೇಕ್ ಅಂತೂ ಕಟ್ಟಿಂಗ್ ಆಯಿತು, ಎಲ್ಲರೂ ಕೇಕ್ ತಿನ್ನಿಸಿ ಆಯಿತು. ಸೊ ನಾನಂತೂ ಹೇಳಿದೆ ನಿಮ್ಗೆ, ಏನು ತರಕ್ಕೆ ಹೋಗಲಿಲ್ಲ. ಏನು ಸಣ್ಣ ಮಕ್ಳಿಗೆ ಏನು ತರೋದು, ಇನ್ನೂ ಅವಂಗೆ ಆಟದ್ದು ಅಷ್ಟೊಂದು ಗೊತ್ತಾಗಂಗಿಲ್ಲ ಏನಾದರೂ ತಂದು ಕೊಡ್ಬೇಕಂತಂದ್ರೆ. ಮತ್ತು ಮನೆಯೊಳಗೆ ಸೈಕಲ್ ಐತಿ, ಎಲ್ಲನೂ ಇತ್ತು. ಇನ್ನು ಡ್ರೆಸ್ ತರಬೇಕಂದ್ರೆ ಮಮ್ಮಿ ಹಂಗೆ ಅಂದ್ಲು. ಅದಕ್ಕೋಸ್ಕರ ನಾನು ಕೂಡ ಅಮೌಂಟನ್ನು ಕೊಟ್ಬಿಟ್ಟೆ. ಇರಲಿ ಇಟ್ಕೋರುವ, ನಿನ್ನ ಕಡೆನೇ ಎದಕ್ಕಾರ ಬರ್ತಾವಂತ ಹೇಳೆ. ಸೊ ಈ ರೀತಿಯಾಗಿ ಇವತ್ತು ಇಡೀ ದಿವಸ ಹೀಗೇನ ಕಳೀತಂತನೇ ಹೇಳ್ಬೋದು ಸ್ನೇಹಿತರೆ. ನನಗೂ ಸ್ವಲ್ಪ ಚೇಂಜ್ ಅನ್ನಿಸ್ತು, ಯಾಕಂದ್ರೆ ಮನೆಯೊಳಗೆ ಅದೇ ರೂಟೀನ. ಹೀಗಾಗಿ ಇವತ್ತೊಂದು ಸ್ವಲ್ಪ ಬದಲಿನೇ ಇತ್ತು. ಹೊರಗಡೆನೂ ಹೋಗಿ ಬಂದೆ, ಪ್ರೀತಿಯ Subscriberನ ಭೇಟಿ ಆದೆ, ಹಾಗೇನ ಹಳೆಯಂದು Birthday Celebration ಕೂಡ ಆಯಿತು. ಈ ರೀತಿಯಾಗಿ ಇವತ್ತು ಫುಲ್ ಡೇ ಅಂದ್ರೆ ಫುಲ್ ಎಂಜಾಯ್ಮೆಂಟನೇ ಇತ್ತು, ಎಂಟರ್ಟೈನಿಂಗ್ ಆಗೇ ಇತ್ತು, ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ನೋಡೋಕೆ ಡಿಫ್ರೆಂಟ್ ಆದ ಒಂದು ವ್ಲಾಗ್ ಸಿಕ್ತಂತ ಅಂದ್ಕೊಳ್ತೀನಿ. ಮತ್ತು ಸಾಕಷ್ಟು ಜನ ಮೊನ್ನೆನ ಎಲ್ಲರೂ ವಾಟ್ಸಪ್ಪಲ್ಲಾಗಿರ್ಬೋದು, ಮತ್ತು ತರುಣ್ಗೆ ವಿಶ್ ಮಾಡಿರಿ, ಯೂಟ್ಯೂಬಲ್ಲಿನೂ ಆಗಿರ್ಬೋದು. ಎಲ್ಲರಿಗೂ thank you so much ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟು ಮತ್ತು ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಅಂತ ನಾ ಕೇಳ್ಕೊಳ್ತೀನಿ.
ಹಾ, ಅವಂದ ಹೆಂಗ್ ಹಿಡ್ಕೊತಾನ?
ಸೊ ಹೆಂಗೆ ಅನ್ನಿಸ್ತು ಇವತ್ತಿನ ಒಂದು ಪುಟಾಣಿ ಸೆಲೆಬ್ರೇಷನ್ ಖಂಡಿತವಾಗ್ಲೂ ತಿಳಿಸ್ರಿ. ವಿಡಿಯೋ ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಅಂದರೆ ನಾ ಯಾವುದೇ ವಿಡಿಯೋ ಹಾಕಿದ್ರೂ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಕೊಡ್ತೈತಿ ಸ್ನೇಹಿತರೆ, ಅದಕ್ಕೋಸ್ಕರ. ಸೊ ಪುಟಾಣಿ ತರುಣನ್ ಬರ್ತ್ಡೇಗೆ ಇವರು ನಮ್ಮ ಉಷಾನ್ ಕಡೆ ಟ್ಯೂಷನಿಗೆ ಬರ್ತಾರೋ ಮೂರು ಜನ ನೇಬರ್ಸ್ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ಪುಟಾಣಿಗೆ ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಬಂದು ವಿಶ್ ಮಾಡ್ತಾ ಇದ್ದಾರೆ ನೋಡ್ರಿ.
ಅಲ್ಲಿ ನೋಡ್ರಿ, ಹೆಂಗ್ ಮಾಡ್ತಾನ, ಬಾಯ್ ಹೆಂಗ್ ತೆಗಿತಾನ.
ಖುಷಿಯಾಗ್ಬಿಟ್ಟ ಅವನ್ನ ಅವರು ಕೊಟ್ಟಂಥ ಲಾಲಿಪಾಪ್ ಹಿಡ್ಕೊಂಡು. ಸೊ ನೋಡ್ರಿ ಎಷ್ಟು ಚಂದ ಆಟ ಆಡಕತ್ತಾನ ಅಂತ ಹೇಳಿ. ಆಮೇಲೆ ನೋಡಿದ್ರಲ್ಲ ಸಣ್ಣ ತಮ್ಮ ಒಂಚೂರಿಗೆ ಕೇಕ್ ತಿನ್ಸಕ್ಕೆ ಹೋದ್ರೆ ಹೆಂಗೆ ಮಾಡ್ದ ಅಂತ ಹೇಳಿ.
ಆ, ಹೌದಾ ಬಿಡಿ ಇವನು. ಆ, ಹೋಗ ಚಿಂಟು.
ಸೊ ಹಾಗೇನ ತನೂನು ಹಂಗೆ ಮಾಡ್ತಿದ್ಲು, ಇವನು ಹಂಗೆ ಮಾಡ್ತಾನ. ಯಾಕಂದ್ರೆ ತಮ್ಮನ ಸ್ವಲ್ಪ ಹಂಗನ, ಸಣ್ಣ ತಮ್ಮ ಸ್ವಲ್ಪ ರಫ್ ಆಗಿ ಇದನ್ನು ಮಾಡ್ತಾನೆ, ಹಿಂಗಾಗಿ ಅವನ ಕಡೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ ದೊಡ್ಡ ತಮ್ಮನ ಮಾತ್ರ ಬಿಟ್ಟಿರಂಗಿನ ಇಲ್ಲ, ಯಾರಾದರೂ ಅಷ್ಟೇ, ಇನ್ನಾದರೂ ನನ್ನ ಮಗ ಬಿಟ್ಟಿರಂಗಿಲ್ಲ ನಮ್ಮ ತಮ್ಮನ್ನ.
ಹಾ, ಸರಿ, ಚಿಂಟು ತಿನ್ಸಾತಾನ ಸ್ವಾದ್ರ ಮಾವ.
ಆ ರೀತಿ ಅವನು ಕೂಡ ಮಕ್ಕಳ ಮೇಲೆ ತುಂಬಾ ಪ್ರೀತಿ ಅದಾನ. ಅದಕ್ಕೋಸ್ಕರ ಈ ರೀತಿಯಾಗಿ ಸೆಲೆಬ್ರೇಷನ್ ನಡೀತು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ಡಿಫ್ರೆಂಟ್ ಆದ ಬ್ಲಾಗ್ ಒಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಡೈಲಿ ತಪ್ಪದೆ ಎಲ್ಲರೂ ಬ್ಲಾಗ್ನ ನೋಡ್ರಿ, ಸಪೋರ್ಟ್ ಮಾಡಿರಿ. ಆಮ್ಯಾಗ ಯಾರಿಗೆಲ್ಲ ಏನೆಲ್ಲ ಸ್ನ್ಯಾಕ್ಸ್ ಬೇಕು, ಏನೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿ, ಆ ಮುಖಾಂತರ ನನಗೆ ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ತರುಣ್, ಏ ಹಿಡ್ಕೋ ಚಿಂಟು, ಅವ್ನ ಬಾಯಿಗೆ ಹಿಡ್ಕೋ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಧನ್ಯವಾದಗಳು.